ಅಲ್ಲ ಈಗ ಶಕ್ತಿ ಬಂದಿದ್ಯಾ ಸರ್ ನಿಮ್ಗೆ ಶಕ್ತಿ ಬಂದಿದ್ದೀ ತಾನೇ ಈಗ ಮಾತಾಡ್ಬೇಕು ಎರಡು ಗಂಟೆ ಮಾತಾಡ್ತೀನಿ ಅಂತ ಹೇಳಿದ್ರೆ ಶಕ್ತಿ ಬಂದಿದೆ ನನ್ಗೆ ನಿಮ್ಗೆ ರಾಜಕೀಯವಾಗೂ ಶಕ್ತಿ ಬಂದಿದೆ ಅಂತ ನನಗೆ ಅನ್ಸಿದೆ ಈಗ ರಾಜಕೀಯವಾಗೂ ಶಕ್ತಿ ಬಂದಿದೆ ಆ ನಿಶಕ್ತಿ ಹೋಗಿದೆ ಅಂತ ಅನ್ಸಿದೆ ನಿಮ್ಮ ಕಳೆ ಕಳೆ ನೋಡ್ತಾ ಇದ್ರೆ ಮೊನ್ನೆ ನಾಲ್ಕು ದಿನ ಸ್ವಲ್ಪ ಯಾಕೋ ಸಪ್ಗಿತ್ತು ನನ್ಗೇನೋ ರಾಜಕೀಯ ನಿಶಕ್ತಿ ಅನ್ಗಂಡಿದೆ ಇವತ್ತು ಶಕ್ತಿ ಬಂದಂಗೆ ಕಾಣ್ತಾ ಇದೆ ಶಕ್ತಿ ಉತ್ತರ ಕರ್ನಾಟಕ ಕಡೆ ತೋರಿಸ್ಬಿಟ್ಟು ಬಿಡುಗಡೆ ಮಾಡಿ ಸಾಧ್ಯನೇ ಇಲ್ಲ ರಾಜಕೀಯ ನಿಶಕ್ತಿ ಇದೆಯಲ್ಲ ಅದು ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವಕಾಶಗಳಿಗೆ ಅವಕಾಶನೂ ಇಲ್ಲ ಮತ್ತೆ ಅಂತ ಸಂದರ್ಭಗಳು ಬರೋದೂ ಇಲ್ಲ ರಾಜಕೀಯ ನಿಶಕ್ತಿ ಇಲ್ಲವೇ ಇಲ್ಲ ಶಾರೀರಿಕವಾದಂಥ ನಿಶಕ್ತಿಗಳು ಇರ್ತವೆ ಸರಿ ಡೈಲಿ ಪಾಟೀಲ್ ಡೈಲಿ ನಡೀತಾ ಇದೆ ಇತ್ತೀಚೆಗೆ ನಿಶಕ್ತಿ ಆಗಿದ್ರಿ ಇಂತ ಸಾರ್ವಜನಿಕ ಚರ್ಚೆ ಇರೋದು ನಿಮ್ಮ ಆರೋಗ್ಯದ ನಿಶಕ್ತಿ ಬಗ್ಗೆ ಚರ್ಚೆ ರಾಜಕೀಯವಾಗಿ ನಿಶಕ್ತಿ ಆಗಿದ್ರಿ ಸುನಿಲ್ ಕೂತ್ಗಳಪ್ಪ ಈಗ ನೋಡಿ ನಿಮ್ಮಲ್ಲಿ ಒಂದು ಮನವಿ ಏನಪ್ಪಾ ಅಂತಂದ್ರೆ ಅಶೋಕ್ ಅವರು ಮಾತಾಡುವಾಗ ನಾನು ಒಂದು ಚಕಾರನ್ನು ಕೂಡ ಎತ್ತಲಿಲ್ಲ ಪ್ರವೇಶ ಮಾಡಲಿಲ್ಲ ಕೂತ್ಕೊಂಡು ಕೇಳಿದ್ದೀನಿ ನೀವು ದಯಮಾಡಿ ನಾನು ಮಾತಾಡುವಾಗ ಕೂತ್ಕೊಂಡು ಕೇಳಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಮನವಿ ರಾಜಕೀಯ ನಿಶಕ್ತಿ ಅದೆಲ್ಲ ಉತ್ತರ ಕೊಡ್ತೀನಿ ನಾನು ರಾಜಕೀಯ ನಿಶಕ್ತಿ ಯಾವಾಗಲೂ ಇಲ್ಲ ಮತ್ತೆ ರಾಜಕೀಯನ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಮಾಡಬೇಕಾದಂಥ ಅಗತ್ಯ ಇಲ್ಲ ಅಧಿಕಾರ ಜನ ಕೊಡೋದು ಜನರ ಆಶೀರ್ವಾದ ಮಾಡಿದ್ರೆ ಮಾತ್ರ ನಾವು ಈ ಕಡೆ ಕೂತ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಜನ ಆಶೀರ್ವಾದ ಮಾಡಿದ್ರೆ ಆ ಕಡೆ ಕೂತ್ಕೋಬೇಕಾಗ್ತದೆ ಅಂತಿಮವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರೇ ಮಾಲೀಕರಲ್ವ ಅವರೇ ಪ್ರಭುಗಳು ಅವ್ರು ಏನು ಹೇಳ್ತಾರೆ ಹಂಗೆ ಮಾಡಬೇಕು ನಾವು ಐಡಿಯಾಲಜಿ ಏನೇ ಹೇಳಿದ್ರು ಕೂಡ ಕಾರ್ಯಕ್ರಮಗಳಲ್ಲಿ ಏನೇ ಹೇಳಿದ್ರು ಕೂಡ ಜನಗಳ ಮುಂದೆ ಅಂತಿಮವಾಗಿ ತೀರ್ಪಡವ್ರು ಯಾರು ಆ ರಾಜಕೀಯವಾಗಿ ನಿಶಕ್ತಿ ಪದ ನನ್ನ ಹತ್ರ ಇಲ್ವೇ ಇಲ್ಲ ರಾಜಕೀಯವಾಗಿ ನಿಶಕ್ತಿ ಯಾವಾಗಲೂ ಕೂಡ ಇಲ್ಲ ಮುಂದಿನೂ ಕೂಡ ಇರೋದಿಲ್ಲ ಹಿಂದಿನೂ ಕೂಡ ಇಲ್ಲ ಈಗಲೂ ಕೂಡ ಇಲ್ಲ ನೀವೇ ತಿಳ್ಕೊಂಡಿದ್ರೆ ಅದು ತಪ್ಪು ಮಾಹಿತಿ ತಪ್ಪು ಮಾಹಿತಿ ಮುಖ್ಯಮಂತ್ರಿಗಳ ಐದು ವರ್ಷ ಪೂರ್ತಿ ಮುಖ್ಯಮಂತ್ರಿಗಳು 5 ವರ್ಷಗಳ ಕೊರತೆ ಉತ್ತರ ಅಥವಾ ಇವತ್ತು ಎಲ್ಲರಿಗೂ ಅಭಿನಂದನೆ ಧನ್ಯವಾದ ಹೇಳೋದು ನೋಡಿದ್ರೆ ವಿರೋಧ ಮಾಡ್ತಾರೋ ಅನ್ನುವಂತ ಸಂಶಯ ಇವತ್ತು ಬರ್ತಾ ಇದೆ. ಎತ್ನಾಳ್ ಉತ್ತರ ಕರ್ನಾಟಕ ಉತ್ತರ ಈಗ ಅವ್ರಿಗೆ ಸಂಶಯಗಳು ಏನೇನೋ ಇದ್ದಾವೆಪ್ಪಾ ಅದಕ್ಕೆ ತಗದಕುಟ್ರು ನಿಮ್ಗೆ ಪಕ್ಷದಿಂದ. ಪಕ್ಷದಿಂದ ತಗದಕುಟ್ರು ಅದಕ್ಕೂ ನಾನು ವರ್ಗ ಹಾಕರಾ ನಿಮ್ಮನು ವರ್ಗ ಸಂಶಯಗಳ ಮೇಲೆ ಅದರ ಬಗ್ಗೆ ಚರ್ಚೆನಾ ಮಾಡ್ಬೇಡ್ರಿ ವರ್ಗ ಹಾಕದ ವರ್ಗ ಅನ್ಯಾಯ ಆಗೋದಿಲ್ಲ. ಏನು ನೀವು ಜನ ಜನ ನಿಮ್ಮನು ಕುತಂತ್ರದಿಂದ ನಿಮ್ಮನು ಹಾಕಿದ್ರು ಇವತ್ತು ಮುಖ್ಯಮಂತ್ರಿ ಆಗಿರಲ್ಲೋ ನೀವು ಹಾಗೆ ನಡೀತದ ಅದರೆ ಎಲ್ಲಾ ರಾಜಕಾಣದಾಗ ರಾಜಕಾಣದಲ್ಲಿ ಅವೆಲ್ಲ ಇರ್ತವೆ ಅವೆಲ್ಲ ಇರ್ತವೆ ಅದರೆ ಸಂಶಯ ಇಟ್ಕಬೇಡಿ ಅಷ್ಟೇ ಸಂಶಯ ಇಟ್ಕ ಬಿಡಕ್ಕೆ ಹೋಗಬೇಡಿ ಇವತ್ತು ಕ್ಲಿಯರ್ ಆಯ್ತು ಅಧ್ಯಕ್ಷರೇ ಸಿಎಂ ಸಿದ್ದರಾಮಯ್ಯ ಅವ್ರು ಐದು ವರ್ಷ ಪೂರ್ತಿ ಮುಗಿಸ್ತಾ ಇದ್ದೇಶ್